ಸಿಲಿಕಾನ್ ಸಿಟಿಯ ಏಳು ಬಿಡಿಎ ಕಾಂಪ್ಲೆಕ್ಸ್ಗಳನ್ನು ಶಾಪಿಂಗ್ ಮಾಲ್ಗಳಾಗಿ ಪರಿವರ್ತಿಸಲು ಮುಂದಾಗಿರುವ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದ ಕ್ರಮವನ್ನು ಖಂಡಿಸಿ ಆಮ್ ಆದ್ಮಿ ಪಕ್ಷದ ಕಾರ್ಯಕರ್ತರು ಬೆಂಗಳೂರಿನ ಇಂದಿರಾನಗರದಲ್ಲಿಂದು ಪ್ರತಿಭಟನೆ ನಡೆಸಿದರು. ಬಳಿಕ ಬಿಡಿಎ ಕಾಂಪ್ಲೆಕ್ಸ್ಗೆ ಭೇಟಿ ನೀಡಿದ ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಮೋಹನ್ ದಾಸರಿ, ಇಲ್ಲಿನ ಬಿಡಿಎ ಕಾಂಪ್ಲೆಕ್ಸ್ ಅನ್ನು ಭೂಗಳ್ಳರಿಗೆ ನೀಡಿ ವಾಣಿಜ್ಯ ಕಟ್ಟಡ ನಿರ್ಮಾಣಕ್ಕೆ ಅವಕಾಶ ಕಲ್ಪಿಸಲಾಗುತ್ತಿದೆ ಎಂದು ಆರೋಪಿಸಿದರು. ಹಳೆಯ ಇಂದಿರಾನಗರ ಬಿಡಿಎ ಕಾಂಪ್ಲೆಕ್ಸ್ನಲ್ಲಿ ಮರಗಳನ್ನು ಬೆಳೆಸಿ ಪ್ಲೇಗ್ರೌಂಡ್, ಲೈಬ್ರರಿ ಸ್ಥಾಪಿಸಿದರೆ ಸ್ಥಳೀಯರಿಗೆ ಅನುಕೂಲವಾಗಲಿದೆ. ಪ್ರತಿಯೊಂದು ಬಿಡಿಎ ಕಾಂಪ್ಲೆಕ್ಸ್ಗೆ ತೆರಳಿ ಹೋರಾಟ ಮಾಡಲಾಗುವುದು. ಈ ಆದೇಶ ಹಿಂಪಡೆಯುವವರೆಗೂ ಹೋರಾಟ ಮುಂದುವರೆಯಲಿದೆ ಎಂದು ಹೇಳಿದರು.
ಈ ಒಂದು ಇಂದಿರಾನಗರ ಬಿಡಿಎ ಕಾಂಪ್ಲೆಕ್ಸ್ ಅಲ್ಲಿ ಒಂದು ನೀವು ಚಿಕ್ಕ ಅರಣ್ಯವಾದ್ರೂ ಮಾಡ್ಬೋದು, ಮಕ್ಕಳಿಗೆ ಪ್ಲೇ ಗ್ರೌಂಡ್ಸ್ ಇಲ್ಲ ಹತ್ರದಲ್ಲಿ, ಆ ಪ್ಲೇ ಗ್ರೌಂಡ್ಸ್ ನ ಮಾಡ್ಬೋದು, ಆಟದ ಮೈದಾನಗಳನ್ನ ಮಾಡ್ಬೋದು. ನಿಮಗೇನು ಮಾಡಕ್ಕಾಗಿಲ್ಲ ಅಂದ್ರೆ ಗಿಡಗಳನ್ನ ಬೆಳೆಸಿ ಒಂದು ಲೈಬ್ರರಿ ಮಾಡ್ರಿ ಸ್ವಾಮಿ. ಅದರಿಂದ ಅಟ್ಲೀಸ್ಟ್ ಇಲ್ಲಿ ಸ್ಥಳೀಯ ಜನರು ಬಂದು ನೆಮ್ಮದಿಯಾಗಿ ಆ ಲೈಬ್ರರಿ ಬುಕ್ ಓದೋದಾಗಿರ್ಲಿ ಅಥವಾ ವಾಕ್ ಮಾಡೋದಾಗಿರ್ಲಿ, ಮಕ್ಕಳು ಆಟ ಆಡೋದಾಗಿರ್ಲಿ, ಇದಕ್ಕಾದ್ರೂ ಉಪಯೋಗ ಆಗುತ್ತೆ.
ಬೆಂಗಳೂರು ನಗರ ಸಂಘಟನಾ ಕಾರ್ಯದರ್ಶಿ ಅಶೋಕ್ ಮೃತ್ಯುಂಜಯ ಸೇರಿದಂತೆ ಪಕ್ಷದ ಮುಖಂಡರು ಉಪಸ್ಥಿತರಿದ್ದರು.